ಗಂಟೆ ಆಯ್ತು ಮಕ್ಕಳೇ, ಬನ್ನಿರ ಒಳಗೆ. ಅಷ್ಟು ಎಂತ ಕೊನೇ ಗಳಿಗೆ ತನಕ ಓದುದು? ನಿಮ್ಗೆ ಒಂದು ಬೆಂಚ್ ಹಾಕುವ, ಅಲ್ಲೇ ಅಲ್ಲೇ ಕುತ್ಕೊಳ್ಳಿ ನೀವು ಸಂಜೆ ತನಕ. 2.5 ದಿನ ರಜೆ ಇತ್ತು ಇವರಿಗೆ, ಅದು ಸಾಕಾಗ್ಲಿಲ್ಲ. ಕೊನೇ ಗಳಿಗೆ ತನಕ ಓದುವ ರೋಗ ಉಂಟಲ್ಲ, ಅದು ಬಿಡುವುದೇ ಇಲ್ಲ. ಬಾ ಬೇಗ. ಆ ಆದಿತ್ಯ ಉಂಟಲ್ಲ, ನಿನ್ನೆ ಇಡೀ ದಿನ ಸಂತೆಯಲ್ಲಿ ತಿರುಗುತ್ತಾ ಇದ್ದ. ಕೈಯಲ್ಲಿ ಒಂದೇ ಒಂದು ಸಾಮಾನು ಇರಲಿಲ್ಲ ಅವನದ್ದು. ಹ, ಯಾಕೆ ಹೋದದ್ದ ದೇವರಿಗೆ ಗೊತ್ತು. ಬಹುಶಃ ಮನೆಯಲ್ಲಿ ಓದ್ಲಿಕ್ಕೆ ಹೇಳ್ತಾರಲ್ಲ, ಅದಕ್ಕೆ ಹೋದದ್ದವ ಸಂತೆಗೆ, ಅಲ್ಲನಾ? ಯಾಕೆ ಹೋದದ್ ನೀನ್ ಸಂತೆಗೆ?
ಚಕ್ಕುಲಿ ತರ್ಲಿಕ್ಕೆ ಹೋದದ್ದು ಟೀಚರ್.
ನೀವು ಸಹ ಸಂತೆಗೆ ಹೋಗಿ.
ನಿಂಗೆ ಯಾಕೆ ಅಧಿಕ ಪ್ರಸಂಗ? ರಟ್ಟು, ಪೆನ್ನು, ಪೆನ್ಸಿಲು, ರಬ್ಬರು, ಅಡಿಕೋಲು, ಕೋನಮಾಪಕ, ಕೈವಾರ, ಕಟಾರ ತಂದಿದ್ದೀರಾ ಅಥವಾ ಮನೆಯಲ್ಲಿ ಬಿಟ್ಟು ಬಂದಿದ್ದೀರಾ?
ಟೀಚರ್.
ಎಂತ?
ರಟ್ಟು ತರ್ಲಿಕ್ಕೆ ಮರ್ತೆ ಹೋಯ್ತು.
ನಂಗೆ ಗೊತ್ತಿತ್ತು, ಒಬ್ಬರಾದ್ರೂ ಇದ್ದೇ ಇರ್ತಾರೆ ಅಂತ.
ಇದು ಉದಯವಾಣಿ ಪೇಪರ್ ಉಂಟು, ಇಡುದಾ?
ಬೇಡ ಬೇಡ, ಪತ್ರಿಕೆ ಇಡುದೇ ಬೇಡ. ಅದರಲ್ಲಿ ಏನಾದ್ರೂ ಇದ್ರೆ ನಿಂಗೆ ಬೇಕಾದ ಉತ್ತರ. ಡೆಸ್ಕಿನ ಮೇಲೆ ಪೇಪರ್ ಇಟ್ಟು ಬರೆ.
ಹೊಟ್ಟೆ ಉಂಟು.
ಡೆಸ್ಕ್ ಹೊಟ್ಟೆ ಮಾಡಿದ್ಯಾರಾ? ಯಾರು ಹೊಟ್ಟೆ ಮಾಡಿದ್ದು? ನೀನೇ ಅಲ್ಲ? ನಾನು ನೋಡಿದ್ದೇನೆ, ನಾನು ಪಾಠ ಮಾಡುವಾಗ ಕೈವಾರದಿಂದ ಡೆಸ್ಕಿಗೆ ಗುದ್ದಿ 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 ಇಟ್ಟದ್ದು ಯಾರು? ಆ, ಈಗ ಮಾಡಿದ್ದುಣ್ಣೋ ಮಹಾರಾಯ. ಯಾಕೆ ಸರಿಯಾಗುದಿಲ್ಲ? ಮತ್ತೆ ನೆನಪಿನಲ್ಲಿ ಇಟ್ಕೊಂಡು ಬರ್ಬೇಕಲ್ಲ. ಹಾ, ಕೈ ಬೀಸಿಕೊಂಡು ಬರುದಾ ಮದುವೆ ಮನೆಗೆ ಬಂದ ಹಾಗೆ? ಹೌದನಾ? ಡ್ರಾಯಿಂಗ್ ಪುಸ್ತಕ ಇಡು.